ಶಬ್ದದ ಸ್ಥಾಯಿಯನ್ನು ಅದರ ಡ್ಯಾಶ್ ನಿರ್ಧರಿಸುತ್ತದೆ. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ನಾಲ್ಕು ಆಪ್ಷನ್ ಇದ್ದಾವೆ. ಆಪ್ಷನ್ ಎ ಪಾರ, ಆಪ್ಷನ್ ಬಿ ಆವೃತ್ತಿ, ಆಪ್ಷನ್ ಸಿ ಕಾಲ, ಆಪ್ಷನ್ ಡಿ ತೀವ್ರತೆ. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಆವೃತ್ತಿ. ಶಬ್ದದ ಸ್ಥಾಯಿಯನ್ನು ಆವೃತ್ತಿ ನಿರ್ಧರಿಸುತ್ತದೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ, ನಾನು 8ನೇ ತರಗತಿಯ ಶಬ್ದ ಎಂಬ ಪಾಠದಿಂದ ತಗೊಂಡಿದ್ದೇನೆ ಸ್ನೇಹಿತರೆ. ನೋಡ್ಕೊಳ್ರಿ, ಶಬ್ದದ ಸ್ಥಾಯಿಯನ್ನು ಅದರ ಆವೃತ್ತಿಯು ನಿರ್ಧರಿಸುತ್ತದೆ. ಅದೇ ರೀತಿ ಸ್ನೇಹಿತರೆ, ಈಗ ಎರಡನೇ, ಬುಧ ಗ್ರಹದ ಪರಿಭ್ರಮಣ ಮತ್ತು ಭ್ರಮಣ ಅವಧಿ ಕ್ರಮವಾಗಿ ಸ್ನೇಹಿತರೆ, ಆಪ್ಷನ್ ಎ 88 ದಿನ ಮತ್ತು 59 ದಿನ, ಆಪ್ಷನ್ ಬಿ 59 ದಿನ 88 ದಿನ ಮತ್ತು ಆಪ್ಷನ್ ಸಿ 225 ದಿವಸ ಮತ್ತು 243 ದಿನ, ಆಪ್ಷನ್ ಡಿ 365 ದಿನ ಮತ್ತು 24 ಗಂಟೆ. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಆಪ್ಷನ್ ಎ 88 ದಿನ ಮತ್ತು 59 ದಿನ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ, ನಾನು 8ನೇ ತರಗತಿಯ ನಕ್ಷತ್ರಗಳು ಮತ್ತು ಸೌರಮಂಡಲ ಎಂಬ ಅಧ್ಯಾಯದಿಂದ ತಗೊಂಡಿದ್ದೇನೆ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಬುಧ ಗ್ರಹದ್ದು, ಅದೇ ರೀತಿ ಶುಕ್ರ ಗ್ರಹದ್ದು, ಭೂಮಿ, ಮಂಗಳ ಗ್ರಹದ್ದು, ಗುರುಗ್ರಹದ್ದು, ಶನಿದು, ಯುರೇನಸ್, ನೆಪ್ಚೂನ್ದು ಎಲ್ಲವೂ ಕೂಡ ಇದ್ದಾವೆ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ, ಕಾಮೆಂಟ್ ಮಾಡಿರಿ. ಧನ್ಯವಾದಗಳು. ಏನಾರು ಏನಪ್ಪ ನಾನು ತಿದ್ಕೊಳ್ಳೋದಿದ್ದರೆ ಈ ವಿಡಿಯೋ ಮೂಲಕ ನೀವು ಕಾಮೆಂಟ್ ಮಾಡಿ ತಿಳಿಸಿ, ನಾನು ತಿದ್ಕೊತೀನಿ ಸ್ನೇಹಿತರೆ. ಧನ್ಯವಾದಗಳು.